ಸರ್ಕಾರ ಖಜಾನೆ ಖಾಲಿ ಆದ ಮೇಲೆ ಆ ಖಜಾನೆ ಎಲ್ಲಿಂದ ತುಂಬಿಸ್ಲಿಕ್ಕೆ ಸಾಧ್ಯ? ಖಜಾನೆ ತುಂಬಿಸ್ಲಿಕ್ಕೆ ಸಾಧ್ಯ ಎಲ್ಲಿಂದ? ಮತ್ ನಿಮ್ಮ ಜೋಬಿಗೆ ಕೈ ಹಾಕಬೇಕಲ್ಲ ಸರ್ಕಾರ ನಡೆಸೋರು. ಇವತ್ತು ನಿಮ್ಗೆ 2000 ಕೊಡ್ತಾವ್ರೆ ನಮ್ಮ ತಾಯಂದ್ರಿಗೆ. ನಿಮ್ಮ ಕುಟುಂಬದಲ್ಲಿ ಬೆಳಗಿನ ಸಾಯಂಕಾಲದವರೆಗೂ ದುಡಿಮೆ ಮಾಡಿ ಹಣ ಸಂಪಾದನೆ ಮಾಡ್ತಕ್ಕಂಥ ನಮ್ಮ ಯಜಮಾನರುಗಳೇನಿದ್ದೀರಿ, ಇತ್ತೀಚೆಗೆ ಹೆಚ್ಚು ಕಡಿಮೆ 100ಕ್ಕೆ 80 ಭಾಗ 90 ಭಾಗ ನಾವು ಕುಡಿಯೋದು ಕಲ್ತು ಬಿಟ್ಟಿದ್ದೀವಿ. 100ಕ್ಕೆ 80-90 ಭಾಗ. ಸಾಯಂಕಾಲ ಸ್ನೇಹಿತರ ಜೊತೆ ಹೋದರೆ ಆಗ ಒಂದು 25 ರೂಪಾಯಿ ಹೆಂಗೋ ಖರ್ಚು ಮಾಡ್ಕೊಂಡು ಬಂದ್ಬಿಡೋದು ದಿವಸಕ್ಕೆ. ಈಗ 250 ರೂಪಾಯಿ 300 ರೂಪಾಯಿ ಒಂದು ಸಣ್ಣ ಬಾಟ್ಲು ಕೊಡ್ಬೇಕೀಗ ದುಡ್ಡು. ತಿಂಗಳಿಗೆ ಎಷ್ಟಾಯ್ತು? ತಿಂಗಳಿಗೆ ಎಷ್ಟಾಯ್ತು ತಾಯಿ? 6,000 5,000 ರೂಪಾಯಿನ ದುಡಿಮೆ ಮಾಡಿದಂಥ ನಮ್ಮ ಯಜಮಾನರುಗಳ ಹತ್ರ ಆ ದುಡ್ಡನ್ನ ವಸೂಲಿ ಮಾಡ್ತಾರೆ ಅಂತ ಹೇಳಲ್ಲ. ಇದು ಪಿಕ್ ಪ್ಯಾಕೆಟ್ ಸರ್ಕಾರ, ನಿಮ್ ಜೋ ಪಿಕ್ ಪ್ಯಾಕೆಟ್ ಮಾಡ್ತಕ್ಕಂಥ ಸರ್ಕಾರ ಇದು.